ಶ್ರೀರಾಮ ತಾಯಿಯೇ ಭೂದೇವಿ ಬದುಕಿನ ಧ್ಯೇಯವೇ ಶ್ರೀರಾಮ ಎಲ್ಲನು ಕಾಯುವುದು ಸೌಶಲ್ಯವೆಂದೇ ನಂಬಿ ಬದುಕಿರುವೆ. ಮಾಯಕವನಾದರಿಯೀಗಲು ಮಾಯಕವನಾದರಿಯನೀಗಲೇ ಹಾಯುವೆನು ಯಜ್ಞೇಶ್ವರನೇ, ಹಾಯುವೆನು ಯಜ್ಞೇಶ್ವರನೇ. ನೀ ನ್ಯಾಯ ನಿರ್ಣಾಯಕನು, ನೀ ನ್ಯಾಯ ನಿರ್ಣಾಯಕನು, ನೀ ನ್ಯಾಯ ನಿರ್ಣಾಯಕನು, ನೀ ನ್ಯಾಯ ನಿರ್ಣಾಯಕನು. ಮುಗಿದೆನು ಭೇಟಿಯಲಿ.
ಅಮ್ಮ ಭೂದೇವಿ, ಕಾಡಿಗೆ ಬಂದರೂ ರೂಢಿಗೊಡೆಯರು ಅಂತ ಹೇಳಿಸಿಕೊಂಡ ರಾಮನೆದುರು ನಿಂತಿದ್ದೇನೆ. ನೀನು ರಾಮನನ್ನು ಮೀರಿ ವಿಚಾರಿಸಲಾರೆ, ನನಗೊಂದು ಆಶ್ರಯವನ್ನು ಕೊಡಲಾರೆ, ಗೊತ್ತು ನನಗೆ. ವಾಯುವನ್ನು ಕೇಳೋಣವೇ, ಉಸಿರು ಕಟ್ಟಲಾರ. ಹನುಮಂತ ನನ್ನ ಮಗನಾಗಿ ಬಿಟ್ಟಿದ್ದಾನೆ. ರಾಮನ ದಾಸ ಅವನು, ಅವನಪ್ಪನೂ ಕೂಡ ನನಗೇನು ಮಾಡಲಾರ. ಯಾರೇನು ಮಾಡುವುದಕ್ಕೆ ಸಾಧ್ಯ? ಸಮುದ್ರಕ್ಕೆ ಸೇತುವೆ ಕಟ್ಟಬಲ್ಲೆ ಎನ್ನುವುದನ್ನು ನಿರ್ಮಿಸಿದಂತಹ ನನ್ನ ರಾಮನೆದುರು ಜಲವೂ ನನ್ನನ್ನೇನು ಮಾಡಲಾರದು. ರಾಮನು ಸಿಟ್ಟಿನಿಂದ ಬಾಣವನ್ನು ಬಿಡುತ್ತೇನೆ ಅಂತ ಬಿಲ್ಲನ್ನು ಧರಿಸಿದಾಗ ವರುಣ ಬಂದು ಕಾಲು ಕಟ್ಟಿಕೊಂಡನಂತೆ. ಅವನೇನು ಮಾಡ್ತಾನೆ? ರಾಮನ ಆಡಳಿತವೇ ಹಾಗೆ, ರಾಮನ ನ್ಯಾಯ ನಿರ್ಣಯವೇ ಹಾಗೆ, ಬೆಂಕಿಯ ಹಾಗೆ. ಸಪ್ತಾರ್ಚಿ, ನಿನ್ನ ಏಳು ನಾಲಿಗೆಗಳಲ್ಲಿ ನನ್ನನ್ನು ಪರೀಕ್ಷಿಸು. ನನ್ನಲ್ಲಿ ಒಂದಂಶದ ತಿಲಮಾತ್ರದ ದೋಷ ಇದ್ದರೆ ನೀನು ನನ್ನನ್ನು ಸುಟ್ಟು ಹಾಕು. ಅದಿಲ್ಲವಾದರೆ ರಾಮನ ಕೈ ಹಿಡಿಸು. ಮಾಯಕವ ನಾನರಿಯೆ. ನನಗಾಗಲೂ ಗೊತ್ತಾಗಲಿಲ್ಲ ಇದು ಮಾಯೇ ಅಂತ. ರಾಮ ಹೇಳಿದರೂ ನನ್ನ ಅರಿವಿಗೆ ಬರಲಿಲ್ಲ. ಈಗಲೂ ನನಗೆ ಹಾಗನ್ನಿಸ್ತಾ ಇದೆ. ಎಂತೆಂಥ ಮಾಯೆಗಳು ನಡೆದಿದೆ. ನನ್ನೆದುರು ರಾಮ ಲಕ್ಷ್ಮಣರು ತಂದು ಕಡಿದು ಚೆಲ್ಲಿದರು. ಅಯ್ಯೋ ನನ್ನ ರಾಮ ಲಕ್ಷ್ಮಣ ಸತ್ತು ಹೋದರಲ್ಲ ಅಂತ ನಾನು ಅಳುವಾಗ ಸರಮೆ ಹೇಳಿದಳು ಕಿವಿಯಲ್ಲಿ, ಇದು ಮಾಯೆ ಅಂತ. ರಾಮ ಲಕ್ಷ್ಮಣರೆದುರು ಸೀತೆಯನ್ನು ಕಡಿದಿದ್ದರಂತೆ. ಈಗಲೂ ಈ ರಾಮ, ಈ ಲಕ್ಷ್ಮಣ ಇವರೆಲ್ಲ ಮಾಯೆಯೇ ಆಗಿರಲಿಕ್ಕಿಲ್ಲ. ರಾವಣ ಸತ್ತಿದ್ದಾನೆ, ಮೇಘನಾದ ಬದುಕಿಲ್ಲ. ಆದದ್ದರಿಂದ ಇದು ಮಾಯೆಯಲ್ಲ. ಆದದ್ದರಿಂದ ನೇರವಾಗಿ ಯಜ್ಞೇಶ್ವರನೇ ರಾಮ ರಾಮ ಅಂತ ನಾನು ಧುಮುಕಿದೆ.
ನಾನು ಧುಮುಕಿದ್ದಲ್ಲ, ಹೂವಿನ ಹಾಸಿಗೆಯಲ್ಲಿದ್ದೇನೆ ಎನ್ನುವ ರೀತಿಯಲ್ಲಿ ರಾಮ ಬಂದು ನನ್ನ ಕೈ ಹಿಡಿದು ಕರೆದುಕೊಂಡಾಗ ಮೊದಲೊಂದೇ ಮುಗುಳ್ನಗೆ. ದೇವತೆಗಳು ಇಳಿದು ಬಂದರು, ನನ್ನ ಮಾವ ದಶರಥ ಬಂದ, ನನ್ನ ಸೊಸೆಗೆ ಕಷ್ಟ ಕೊಟ್ಟೆಯಲ್ಲ ಅಂತ ಕೇಳಿದ. ಹ್ಮ್. ಒಂದೇ ಕ್ಷಣದಲ್ಲಿ ಅದೆಂತಹ ಪ್ರೀತಿ! ಜಾನಕಿಯ ಬದುಕೇ ಹೀಗೆ. ಒಂದು ಕ್ಷಣ ಕತ್ತಲೆ ಎನ್ನಿಸುವ ಮರುಕ್ಷಣದಲ್ಲಿ ಬೆಳಕು ಬಂದು ಬಿಡುತ್ತದೆ. ಈ ತಾಕಲಾಟಗಳ ಮಧ್ಯೆ.